ಭಗವಾನ್ ಮಹಾವೀರರ ಜಯಂತಿ ಉತ್ಸವದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಸ್ವಾಗತ ಕೋರುತ್ತಾ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕೋಲಾರ ತಾಲೂಕಿನ ಸಮಾಜದ ಬಾಂಧವರೇ, ಗುರು ಹಿರಿಯರೇ ಹಾಗೂ ನನ್ನ ಕಚೇರಿಯ ಸಿಬ್ಬಂದಿಯವರೇ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನುವಾಗ ಇದೀಗ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಲ್ಲ, ಆ ರೀತಿ ಅಜಿತ್ ಅವರು ಈ ಮಹಾವೀರರ ಜನ್ಮದ ಕುರಿತು, ಅಂದ್ರೆ ಜನನ, ಅವರು ವೈರಾಗ್ಯ ತಳೆದು, ಅವರ ಬೋಧನೆ ಏನು, ಅವ್ರ ತತ್ವ ಏನು, ಸಿದ್ಧಾಂತ ಏನು ಅನ್ನೋದನ್ನ ಅತಿ ಶಾರ್ಟ್ಕಟ್ ಅಂದ್ರೆ ಕಡಿಮೆ ಇದರಲ್ಲಿ ಅದು ತಿಳುವಳಿಕೆ ನೀಡಿದರು. ಅಂತಹ ಒಂದು ಜ್ಞಾನವನ್ನು ಅವರು ಪಡಿತಾ ಇದ್ದಾರೆ. ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವರು ಹೇಳಿದರು, ಭಗವಾನ್ ಮಹಾವೀರರು 24ನೆಯ ಹಾಗೂ ಕೊನೆಯ ತೀರ್ಥಂಕರರು. ಜೈನ ಧರ್ಮದಲ್ಲಿ ಅವರು ಕೊನೆಯ ತೀರ್ಥಂಕರರು. ಅಂತಹ ತೀರ್ಥಂಕರಗಳಲ್ಲಿ ಶ್ರೇಷ್ಠ ತೀರ್ಥಂಕರರು ಅವರಾಗ್ತಾರೆ. ಯಾಕಂದ್ರೆ ಅವರು ಹಾಕಿಕೊಟ್ಟ ಮಾರ್ಗ ಅದು 5 ತತ್ವಗಳನ್ನು ಅವರು ಹೇಳಿದ್ರೆ, ಆಯುಷ್ಯ ಸತ್ಯ ಅಂತೇಳಿ. ಅಂತಹ ತತ್ವಗಳಿಂದ ಜನರಿಗೆ ಯಾವುದೇ ರೀತಿ ಬಾಧಕ ಆಗುವುದಿಲ್ಲ. ಎಷ್ಟು ನೋಡ್ರಿ, ಪ್ರತಿಯೊಂದರಾಗೂ ಒಂದು ಮಹತ್ವ ಅದಾವು. ನಾವು ಈ ವೈರಾವೇಶದಿಂದ ಹೋರಾಡ್ತೀವಿ, ಎಲ್ಲ ಮಾಡ್ತೀವಿ. ನೀವು ಅಹಿಂಸೆ ಮತ್ತು ಸತ್ಯದಿಂದ ನಡೆದ್ರೆ ಏನ್ ಬೇಕಾದ್ ಸಾಧಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟಾರ ಅವರು ಜಗತ್ತಿಗೆ. ಈಗ ಮಹಾತ್ಮ ಗಾಂಧಿಯವರು ಅದೇ ತತ್ವದಲ್ಲಿ ಆಚರಿಸಿದರು. ಶಾಂತಿ ಮತ್ತು ಅಹಿಂಸೆಯ ಮಾರ್ಗವಾಗಿ ನಮ್ಮ ಸ್ವಾತಂತ್ರ್ಯ ಪಡೆದ್ರು. ಬರೀ ಹೋರಾಟ ಮಾಡಿದ್ರೆ ನಮಗೆಲ್ಲ ಸಾಧನೆ ಅಂತ ಅಲ್ಲ, ಅದು ಒಂದು ಜೀವ, ಒಂದು ಜನನ ಬೇಕಾದ ಎಷ್ಟು ಇದಿರ್ತೈತಿ, ಅದನ್ನು ಉಳಿಸ್ಬೇಕು, ಅದನ್ನು ಕಾಯ್ಬೇಕಂದ್ರೆ ನಾವು ಒಂದು ಪ್ರಾಣಿ ಪಕ್ಷಿ ಒಂದು ಇರುವೆ ಸಹ ನಾವು ಸಡನ್ ಆಗಿ ಬಡದು ಬಿಡ್ತೀವಿ. ಅದು ಒಂದು ಜೀವಿ, ಅದಕ್ಕೂ ಒಂದು ಜನ್ಮ ಅನ್ನೋದು ಒಂದು ಐತಿ. ಅದನ್ನು ನಾವು ಅಂಥದನ್ನ ರಕ್ಷಣೆ ಮಾಡುವಂತಹ ಧರ್ಮ ಜೈನ ಧರ್ಮ ಇದೆ, ಶ್ರೇಷ್ಠ ಧರ್ಮ. ನಾವು 5 ಧರ್ಮ ಅದಾವಲ್ಲ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ, ಇವೆಲ್ಲವೂ ಸಮಾಜದ ಒಳಿತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ನಾವು ಹೆಂಗಿರ್ಬೇಕು ಸಮಾಜದಾಗ ಅನ್ನೋದನ್ನ ತಿಳಿಸಿಕೊಟ್ಟಂತಹ ಧರ್ಮಗಳು. ಈಗೇನಾಗಿದೆ, ಈ ಕಲಿಯುಗದಲ್ಲಿ, ಈ ತಾಂತ್ರಿಕ ಯುಗದಲ್ಲಿ ಸಾಕಷ್ಟು ಬದಲಾವಣೆಯಾಗಿ ನಾವು ನಮ್ಮ ಮೂಲ, ನಮ್ಮ ತತ್ವ ಸಿದ್ಧಾಂತ, ಅವರು ಹಾಕಿಕೊಟ್ಟ ಮಾರ್ಗದರ್ಶನಗಳಲ್ಲಿ ನಡೆಯದೆ ಅನೇಕ ಅಡ್ಡ ಹಾದಿಗಳನ್ನು ನಾವು ಹಿಡಿತಾ ಇದ್ದೇವೆ. ಇಂಥ ಸಮಾಜದಲ್ಲಿ ನಾವು ಈಗ ಮತ್ತೆ ಪುನರ್ ನಾವು ಈ ಕಲಿಯುಗ ಅಂತ್ಯ ಆಗಿ ನಾವು ಒಂದು ಇದ್ರ ಯುಗಕ್ಕೆ ಬರ್ಬೇಕಾದ್ರೆ ನಾವು ಮತ್ತೆ ಧರ್ಮದಿಂದ ನಡಿಬೇಕು. ಧರ್ಮದಿಂದಲೇ ಎಲ್ಲ ಸಾಧ್ಯ. ಆ ಧರ್ಮ ನಡಿಬೇಕಾದ್ರೆ ನಾವು ಈಗ ಹಾಕಿಕೊಟ್ಟಂತ ಐದು ಮಾರ್ಗಗಳು, ಆ ಐದು ಮಾರ್ಗಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಎಲ್ಲರೂ ಅವರ ಕೃಪೆಗೆ ಪಾತ್ರ ಆಗೋಣ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಶಾಂತ ರೀತಿಯಿಂದ ಮತ್ತು ಸತ್ಯದಿಂದ ನಡೆಯೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ.